Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ second PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ one of the most important video ಅಂತ ಹೇಳ್ಬೋದು. ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ, ಈ ವರ್ಷ ಅಂತ ಹೇಳಿದ್ರೆ 2025-26 second PUC ಓದ್ತಾ ಇರುವಂತಹ ಮಕ್ಕಳು ಈ ವರ್ಷದ ಆ್ಯನ್ಯುವಲ್ ಎಕ್ಸಾಮಿಗೆ ಎಷ್ಟು ಚಾಪ್ಟರ್ಗೆ ರೆಡಿ ಆಗಬೇಕು ಅಥವಾ ಯಾವ್ಯಾವ ಚಾಪ್ಟರು ನಿಮ್ಮ ಎಕನಾಮಿಕ್ಸ್ ಅರ್ಥಶಾಸ್ತ್ರದಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಆಲ್ರೆಡಿ ವಿಷಯ ಗೊತ್ತಿದೆ. ಸೊ ಬೋರ್ಡ್ ಅವರೇ ರಿಲೀಸ್ ಮಾಡಿರುವಂತಹ ರಿವೈಸ್ಡ್ ಕ್ವಶನ್ ಬ್ಯಾಂಕ್ ಏನಿದೆ, ಅದರಲ್ಲಿ ಪ್ರತಿಯೊಂದು ಚಾಪ್ಟ್ರಲ್ಲೂ ನೀವು ಯಾವ ರೀತಿಯಾಗಿ ಕಾನ್ಸೆಪ್ಟ್ಗಳನ್ನ ಓದ್ಕೊಳ್ಬೇಕು, ಅದು ಬಹು ಆಯ್ಕೆ ಆಗಿರ್ಬೋದು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕ, 2 ಅಂಕ, 4 ಅಂಕದ ಪ್ರಶ್ನೆಗಳು, 6 ಅಂಕದ ಪ್ರಶ್ನೆಗಳು ಹಾಗೂ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು ಯಾವ ರೀತಿಯಾಗಿ ಓದ್ಕೊಳ್ಬೇಕು ಅನ್ನೋದನ್ನು ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಈ ಹಿಂದಿನ ವಿಡಿಯೋದಲ್ಲಿ ಅಧ್ಯಾಯ 1 ಪರಿಚಯ ಏನಿದೆ, ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಬಹುಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಪ್ರತಿಯೊಂದು ಟಾಪಿಕ್ಕು ಕೂಡ ಕವರ್ ಆಗಿದೆ. ಇಡೀ ಒಂದು ವಿಡಿಯೋದಲ್ಲಿ ಒಂದು ಚಾಪ್ಟರ್ ಬಗ್ಗೆ ಸಂಬಂಧಪಟ್ಟಂತೆ ಎಲ್ಲ ಇನ್ಫಾರ್ಮೇಷನ್ನು ಸಿಗುತ್ತೆ. ನೀವು ಫಸ್ಟ್ ಆ ವಿಡಿಯೋನ ವಾಚ್ ಮಾಡಬೇಕು. ನೆಕ್ಸ್ಟು ಸೆಕೆಂಡ್ ವಿಡಿಯೋದಲ್ಲಿ ಎರಡನೇ ಅಧ್ಯಾಯ ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಈ ಅಧ್ಯಾಯದಲ್ಲಿ ಬರುವಂತಹ ಎಲ್ಲ ಬಹುಮುಖ್ಯ ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳು ಹಾಗೂ ಅದಕ್ಕೆ ಉತ್ತರಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದು ಎರಡನೇ ವಿಡಿಯೋ ಆಗಿರುತ್ತೆ, ಆ ವಿಡಿಯೋನ ವಾಚ್ ಮಾಡಿ. ಅದೇ ರೀತಿಯಾಗಿ ಎರಡನೇ ಅಧ್ಯಾಯದಲ್ಲಿ ಬರುವಂತಹ ಲೆಕ್ಕಗಳು ಸಹಿತ ಯಾವುದು ಅನ್ನೋದನ್ನು ಡೀಟೇಲ್ ಆಗಿ ಹೇಳಿದ್ದೀನಿ, ಆ ವಿಡಿಯೋನ ವಾಚ್ ಮಾಡಬೇಕು. ಎರಡು ಅಧ್ಯಾಯ ಆಯಿತಾ? ನೆಕ್ಸ್ಟು ಮೂರನೇ ಅಧ್ಯಾಯ ಯಾವುದು? ಉತ್ಪಾದನೆ ಮತ್ತು ವೆಚ್ಚಗಳು. ಉತ್ಪಾದನೆ ಮತ್ತು ವೆಚ್ಚಗಳಲ್ಲಿ ಈ ಅಧ್ಯಾಯದಲ್ಲಿ ಬರುವಂತಹ ಒಂದು ವಿಷಯಗಳು, ಟಾಪಿಕ್ಗಳು ಯಾವ್ದ್ಯಾವುದು, ಯಾವ ಕಾನ್ಸೆಪ್ಟನ್ನು ಕವರ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಅದ್ರ ಜೊತೆಗೆ ಬಹುಮುಖ್ಯವಾಗಿ ಅಧ್ಯಾಯ 3ರಲ್ಲಿ ಬರುವಂತಹ 4, 6 ಹಾಗೂ ಕಾರ್ಯಭಾರ ಆಧಾರಿತ ಲೆಕ್ಕಗಳು, ಟೋಟಲ್ ಆಗಿ 6 ಲೆಕ್ಕಗಳನ್ನು ನೀವು ಈ ಅಧ್ಯಾಯದಲ್ಲಿ ನೋಡ್ಕೊಳ್ಬೇಕು. ಗ್ಯಾರಂಟಿ ಪ್ರಶ್ನೆಗಳು. ಈ 6 ಲೆಕ್ಕಗಳನ್ನು ನಾನು ಸಪ್ರೇಟಾಗಿ ಒಂದೊಂದು ಲೆಕ್ಕಕ್ಕೆ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಎಲ್ಲ ಥಿಯರಿ ಕಾನ್ಸೆಪ್ಟು ಕೂಡ ಕವರ್ ಮಾಡಿದ್ದೀನಿ. ಹಾಗಾಗಿ ಆ ಒಂದು ವಿಡಿಯೋನ ವಾಚ್ ಮಾಡಬೇಕು. ಸೊ ಇವಾಗ ಸಡನ್ನಾಗಿ ಈ ಒಂದು ವಿಡಿಯೋನೇ ವಾಚ್ ಮಾಡ್ತಾ ಇರುವಂತಹ ಮಕ್ಕಳಿಗೆ ಈ ಹಿಂದೆ ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ. ಹಾಗಾಗಿ ಇದಿಷ್ಟು ಇನ್ಫಾರ್ಮೇಷನ್ನ ನಾನು ಹೇಳಿದೆ. ಈ ವಿಡಿಯೋದಲ್ಲಿ ನಾನು ನಿಮ್ಮ ನಾಲ್ಕನೇ ಅಧ್ಯಾಯ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ, ಈ ಅಧ್ಯಾಯದ ಬಗ್ಗೆ ಹೇಳ್ತಾ ಇರುವಂಥದ್ದು. ಈ ಅಧ್ಯಾಯದಲ್ಲಿ ಯಾವ ಅಂಕದ ಪ್ರಶ್ನೆಗಳು ಬರುತ್ತೆ? 1 ಅಂಕ, 2 ಅಂಕ ಅಂತೂ ಗ್ಯಾರಂಟಿ ಆಯ್ತಲ್ವಾ? 4 ಅಂಕದ ಪ್ರಶ್ನೆಗಳು ಬರುತ್ತೋ ಇಲ್ವೋ, 6 ಅಂಕದ ಪ್ರಶ್ನೆಗಳು ಬರುತ್ತೋ ಇಲ್ವೋ, ಬರದಾದರೆ ಥಿಯರಿ ಪ್ರಶ್ನೆಗಳು, ಲೆಕ್ಕಗಳು, ಕಾರ್ಯಭಾರ ಆಧಾರಿತ ಪ್ರಶ್ನೆ ಇರುತ್ತೋ ಇಲ್ವೋ, ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿರುವಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಕ್ವಶನ್ಸು ಆನ್ಸರ್ಸು ಅಷ್ಟು ಹೇಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಾಗೆ ನಾನು ಎಷ್ಟು ವಿಷಯವನ್ನು ಹೇಳ್ತೀನೋ ಅಷ್ಟು ಮಾತ್ರ ನೀವು ಕವರ್ ಮಾಡಿಕೊಂಡ್ರೆ ಸಾಕು. ಇದು ನಾಲ್ಕನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಿದ್ದು. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಐದನೇ ಅಧ್ಯಾಯ ಮಾರುಕಟ್ಟೆ ಸಮತೋಲನ, ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಬಹುಮುಖ್ಯ ಪ್ರಶ್ನೆಗಳು ಆ್ಯಸ್ it is ಈ ಒಂದು ಚಾಪ್ಟರ್ಗೆ ಹೇಗೆ ಹೇಳ್ತೀನೋ ಅದೇ ರೀತಿಯಾಗಿ 5ನೇ ಅಧ್ಯಾಯಕ್ಕೂ ಹೇಳುವಂಥದ್ದು ಅದು ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಹಾಗಾಗಿ ಯಾವ ಮಕ್ಕಳು ಈ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಿ, ಅವರು ಹಿಂದಿನ 3 ಅಧ್ಯಾಯದ ವೀಡಿಯೋಸ್ಗಳನ್ನ ವಾಚ್ ಮಾಡಿಕೊಂಡು ಒಂದು ಕಡೆ ನೋಟ್ ಮಾಡಿಟ್ಕೊಳ್ಳಿ, ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳಿದ್ರೆ ಒಂದು ಅಧ್ಯಾಯದಲ್ಲಿ ಯಾವ್ಯಾವ ಟಾಪಿಕ್ ಕವರ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಒಂದು ಕಡೆ ನೋಟ್ ಡೌನ್ ಮಾಡಿ ಇಟ್ಕೊಳ್ಬಹುದು. ನೆಕ್ಸ್ಟು ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಹಾಗಾಗಿ ಆ ವೀಡಿಯೋಸ್ಗಳು ಬರುವಂತಹ ನೋಟಿಫಿಕೇಶನ್ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಜಸ್ಟ್ ಸಿಂಪಲ್ ನಮ್ಮ ಚಾನಲ್ Pallavi pallavi tutorialsನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗಾಗಲೇ ಗೊತ್ತಿರುವಂತಹ ವಿಷಯ ಗೊತ್ತಿರುವಂತಹ ಏನು ವಿದ್ಯಾರ್ಥಿಗಳಿದ್ದೀರಿ, ನೀವು ಕಂಟಿನ್ಯೂಯಸ್ ಆಗಿ ಫಾಲೋ ಮಾಡ್ತಾ ಹೋಗಿ, ಕರೆಕ್ಟಾಗಿ ಓದ್ಕೊಳ್ಳಿ. ಅಷ್ಟು ಚಾಪ್ಟರ್ನ ಓದ್ಕೊಳ್ಬೇಕು. ಟೋಟಲ್ ಆಗಿ 11 ಅಧ್ಯಾಯಗಳು ಇರುತ್ತೆ. ಹಾಗಾದರೆ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಈ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳು ಯಾವ್ದ್ಯಾವುದು? ಈ ಅಧ್ಯಾಯದಲ್ಲಿ 1 ಅಂಕದ ಪ್ರಶ್ನೆಗಳು ಬರುತ್ತೆ, 2 ಅಂಕದ ಪ್ರಶ್ನೆಗಳು ಬರುತ್ತೆ. 2 ಅಂಕದ ಪ್ರಶ್ನೆಗಳಲ್ಲಿ ಒಂದು ಲೆಕ್ಕ ಕೂಡ ಇರುತ್ತೆ, 2 ಅಂಕದ್ದು. 4 ಅಂಕದ ಪ್ರಶ್ನೆಗಳನ್ನ ಕೂಡ ನಿಮ್ಮ ಎಕ್ಸಾಮಿಗೆ ಕೇಳ್ತಾರೆ. ಅದರಲ್ಲಿ ಬಹುಮುಖ್ಯವಾಗಿ 4 ಅಂಕದ ಒಂದು ಲೆಕ್ಕ ಕೂಡ ಇರುತ್ತೆ. ಅದೇ ರೀತಿಯಾಗಿ 6 ಅಂಕದ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಇದರಲ್ಲೂ ಕೂಡ ಬಹುಮುಖ್ಯವಾಗಿ 6 ಅಂಕದ ಒಂದು ಲೆಕ್ಕ ಇರುತ್ತೆ ನಿಮಗೆ, ಅದನ್ನು ಕೂಡ ನೋಡ್ಕೊಳ್ಬೇಕು. ಅದರ ಜೊತೆಗೆ ಈ ಒಂದು ಅಧ್ಯಾಯದಲ್ಲಿ ಕಾರ್ಯಭಾರ ಆಧಾರಿತ ಪ್ರಶ್ನೆಯೂ ಕೂಡ ಇರುತ್ತೆ. ಅಲ್ಲಿಗೆ ಈ ಒಂದು ಅಧ್ಯಾಯದಲ್ಲಿ ದೊಡ್ಡ ಲೆಕ್ಕಗಳು ಅಂತ ಹೇಳಿದ್ರೆ 4, 6, 5 ಅಂಕಕ್ಕೆ ಬರುವಂತಹ ಲೆಕ್ಕಗಳು 3 ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದಲ್ಲಿ ಬರುವಂತಹ ಥಿಯರಿ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತೀನಿ. ಅಧ್ಯಾಯ 3ಕ್ಕೆ ಸಂಬಂಧಪಟ್ಟಾಗೆ ವಿಡಿಯೋ ನಂಬರ್ 1ನಲ್ಲಿ ಈ ಒಂದು ಲೆಕ್ಕವನ್ನು ಯಾವ ರೀತಿ ಮಾಡಬೇಕು, 4 ಅಂಕದ ಲೆಕ್ಕವನ್ನು ಅನ್ನೋದನ್ನು ಹೇಳ್ತೀನಿ. ವಿಡಿಯೋ 2ರಲ್ಲಿ 6 ಅಂಕದ ಈ ಲೆಕ್ಕವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಅದೇ ರೀತಿಯಾಗಿ ವಿಡಿಯೋ 3ರಲ್ಲಿ ಕಾರ್ಯಭಾರ ಆಧಾರಿತ ಪ್ರಶ್ನೆ 5 ಅಂಕದ್ದು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈ 3 ಲೆಕ್ಕಗಳನ್ನು ಸಾಲ್ವ್ ಮಾಡಿ ಆ ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ಇವಾಗ ಏನು ಪ್ಲೇ ಆಗ್ತಿದೆಯಲ್ಲ ಈ ವಿಡಿಯೋದ ಕಮೆಂಟಲ್ಲಿ ನಿಮಗೆ ಅದರ ಲಿಂಕು ಸಿಗುತ್ತೆ, ಓಕೆನಾ? ಹಾಗಾದರೆ ಮೊದಲ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉತ್ಪನ್ನಗಳು ಅಂತ ಕೊಟ್ಟಿದ್ದಾರೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉತ್ಪನ್ನಗಳು ಏಕರೂಪವಾಗಿರುತ್ತದೆ ಅನ್ನೋದು ಆನ್ಸರ್ ಆಗಿರುತ್ತೆ. ಏಕರೂಪವಾಗಿರುತ್ತದೆ, ಇದು ಸರಿಯಾದಂತಹ ಉತ್ತರ. ಇದನ್ನ ಮಾರ್ಕ್ ಮಾಡ್ಕೊಳ್ಳಿ, ಏಕರೂಪವಾಗಿರುತ್ತದೆ. ಎರಡನೇ ಪ್ರಶ್ನೆ, ಒಂದು ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ. ಒಂದು ಘಟಕದ ಹೆಚ್ಚುವರಿ ಉತ್ಪಾದನೆ, ಹೆಚ್ಚುವರಿ ಅಂದ ತಕ್ಷಣ ನಮಗೆ ಗೊತ್ತಾಗತ್ತೆ ಅದು ಸೀಮಾಂತ, ಕರೆಕ್ಟಾ? ಸರಿಯಾದಂತಹ ಉತ್ತರ ಸೀಮಾಂತ ಆದಾಯ.
ಮೂರನೇ ಪ್ರಶ್ನೆ, ಒಬ್ಬ ಪುಸ್ತಕ ಮಾರಾಟಗಾರನು ಪ್ರತಿಯೊಂದಕ್ಕೆ ಬೆಲೆ ರು 10ರಂತೆ 30 ಪುಸ್ತಕಗಳನ್ನು ಮಾರಾಟ ಮಾಡುತ್ತಾನೆ. ಪ್ರತಿಯೊಂದಕ್ಕೆ 10ರಂತೆ 30 ಪುಸ್ತಕಗಳನ್ನು ಮಾರಾಟ ಮಾಡುತ್ತಾನೆ. 10 ಇಂಟು 30. ಮಾರಾಟಗಾರನ ಒಟ್ಟು ಆದಾಯ ಎಷ್ಟು ಅನ್ನೋದನ್ನು ಹಾಕಿದ್ದಾರೆ. ಒಂದಕ್ಕೆ 10 ರೂಪಾಯಿ ಆದರೆ 30ಕ್ಕೆ ಎಷ್ಟಾಗುತ್ತೆ? 300 ರೂಪಾಯಿ ಆಗುತ್ತೆ. 10 ಇಂಟು 30 300, ಸರಿನಾ? ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಉದ್ಯಮ ಘಟಕದ ಲಾಭವನ್ನು ಹೀಗೆ ಸೂಚಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಉದ್ಯಮ ಘಟಕದ ಲಾಭವನ್ನು ನಾವು ಪೈ ಅನ್ನುವಂತಹ ಸಿಂಬಾಲಿಂದ ಸೂಚಿಸ್ತೀವಿ. ಹಾಗಾಗಿ ಸರಿಯಾದಂತಹ ಉತ್ತರ ಡಿ. ನೆಕ್ಸ್ಟು ಐದನೇ ಪ್ರಶ್ನೆ, ಪೂರೈಕೆ ರೇಖೆಯು ಲಂಬಾಂತರವಾಗಿದ್ದಾಗ ಪೂರೈಕೆ ಸ್ಥಿತಿಸ್ಥಾಪಕತ್ವವು ಈ ಕೆಳಗಿನಂತಿರುತ್ತದೆ ಅಂತ ಕೊಟ್ಟಿದ್ದಾರೆ. ಪೂರೈಕೆ ರೇಖೆ, ಎಲಾಸ್ಟಿಸಿಟಿ ಆಫ್ ಸಪ್ಲೈ ಅಂತ ಕರಿತೀವಿ. ES equal 0, ES equal to 0 ಸರಿಯಾದಂತಹ ಉತ್ತರ. ನೆಕ್ಸ್ಟು ಖಾಲಿ ಬಿಟ್ಟ ಸ್ಥಳ. ಬಿಟ್ಟ ಸ್ಥಳ ಪ್ರಶ್ನೆಗಳಲ್ಲಿ ನಿಮಗೆ ಎಕ್ಸಾಮಿಗೆ ಕೇಳುವಾಗ ಈಗ ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇಲ್ಲಿ ಬ್ರಾಕೆಟ್ ಕೊಟ್ಟು ಆನ್ಸರ್ ಕೊಟ್ಟಿರ್ತಾರೆ ಅವರು. ಆ ಆನ್ಸರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅನ್ನೋದನ್ನ ನೀವೇನು ಮಾಡಬೇಕು? ಕಂಡುಹಿಡಿದು ಆ ಡ್ಯಾಶನ್ನ ಫಿಲಪ್ ಮಾಡಬೇಕು. ಇಲ್ಲಿ ಸದ್ಯಕ್ಕೆ ಯಾವುದು ಆನ್ಸರ್ ಅನ್ನೋದನ್ನ ನಾನು ಹೇಳ್ತೀನಿ, ಒಂದು ಕಡೆ ನೀಟಾಗಿ ಬರೆದಿಟ್ಕೊಳ್ಳಿ. ಬೆಲೆ ಪಡೆಯುವ ವರ್ತನೆಯು ಡ್ಯಾಶ್ ಮಾರುಕಟ್ಟೆಯ ವಿಭಿನ್ನ ಗುಣಲಕ್ಷಣವಾಗಿದೆ. ಇದಕ್ಕೆ ಸರಿಯಾದಂತಹ ಉತ್ತರ ಪರಿಪೂರ್ಣ ಮಾರುಕಟ್ಟೆ. ಹಾಗಾಗಿ ಪರಿಪೂರ್ಣ ಅಂತ ಬರ್ಕೊಳ್ಳಿ. ನೆಕ್ಸ್ಟು ಎರಡನೇ ಬಿಟ್ಟ ಸ್ಥಳ, ಒಂದು ಬೆಲೆ ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯವು ಡ್ಯಾಶ್ಗೆ ಸಮನಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಒಂದು ಬೆಲೆ ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯವು ಮಾರುಕಟ್ಟೆ ಬೆಲೆಗೆ ಸಮನಾಗಿರುವಂಥದ್ದು. ಮಾರುಕಟ್ಟೆ ಬೆಲೆಗೆ ಅವರೇ ಕೊಟ್ಟಿದ್ದಾರೆ, ಮಾರುಕಟ್ಟೆ ಬೆಲೆಗೆ ಸಮನಾಗಿರುತ್ತದೆ. ನೆಕ್ಸ್ಟ್ ಬಹುಮುಖ್ಯವಾಗಿ ತುಂಬಾ ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ ಅಂತ ಹೇಳ್ಬೋದು ಇದನ್ನ. SMC ರೇಖೆಯು AVC ರೇಖೆಯನ್ನು ಛೇದಿಸುವ AVC ರೇಖೆಯ ಕನಿಷ್ಠ ಬಿಂದುವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಸ್ಥಗಿತತೆಯ ಬಿಂದು, ಸ್ಥಗಿತತೆಯ ಬಿಂದು ಎಂದು ಕರೆಯುತ್ತೇವೆ. ನಾಲ್ಕನೇ ಪ್ರಶ್ನೆ, ಕೆಲವು ಚಟುವಟಿಕೆಗಳ ಡ್ಯಾಶ್ ವೆಚ್ಚವು ಬಿಟ್ಟು ಕೊಟ್ಟ, ಈ ವರ್ಡಲ್ಲೇ ನೀವು ತಿಳ್ಕೊಬಿಡಬೇಕು. ಯಾಕಂತ ಹೇಳಿದ್ರೆ 2 ಅಂಕಕ್ಕೂ 1 ಅಂಕಕ್ಕೂ ಕೇಳುವಂಥದ್ದು ಸದವಕಾಶ ವೆಚ್ಚ ಎಂದರೇನು ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಬಿಟ್ಟು ಕೊಟ್ಟಂತಹ ಎರಡನೇ ಉತ್ತಮ ಚಟುವಟಿಕೆ ಗಳಿಕೆಯನ್ನು ನಾವು ಸದಾವಕಾಶ ವೆಚ್ಚ ಅಂತಾನೆ ಹೇಳುವಂಥದ್ದು. ಹಾಗಾಗಿ ಕೆಲವು ಚಟುವಟಿಕೆಗಳ ಡ್ಯಾಶ್ ವೆಚ್ಚವು ಬಿಟ್ಟುಕೊಟ್ಟ ಎರಡನೇ ಉತ್ತಮ ಚಟುವಟಿಕೆಯ ಗಳಿಕೆಯಾಗಿರುತ್ತದೆ ಅಂತ ಹೇಳಿದ್ರೆ ಸದವಕಾಶ ವೆಚ್ಚವು ಅಂತ ಬರೀರಿ.
ನೆಕ್ಸ್ಟು ಐದನೇ ಪ್ರಶ್ನೆ, ಡ್ಯಾಶ್ ತೆರಿಗೆಯು ಸರ್ಕಾರವು ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವಂತಹ ತೆರಿಗೆಯಾಗಿದೆ. ಇದಕ್ಕೆ ಘಟಕ ತೆರಿಗೆ, ಘಟಕದ ಮೇಲೆ ವಿಧಿಸುವಂತಹ ತೆರಿಗೆ ಘಟಕ ತೆರಿಗೆ. ಉತ್ಪನ್ನದ ಪ್ರತಿ ಘಟಕದ ಮೇಲೆ ವಿಧಿಸುವ ತೆರಿಗೆ ಯಾವುದು? ಘಟಕ ತೆರಿಗೆ. ಇಲ್ಲೇ ಪ್ರಶ್ನೆಯಲ್ಲೇ ಉತ್ತರ ಇದೆ, ಸರಿನಾ? ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಎ ವಿಭಾಗದಲ್ಲಿ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಬಿ ವಿಭಾಗದಲ್ಲಿ ಇರುವಂತಹ ಉತ್ತರಕ್ಕೆ ನೀವು ಹೊಂದಿಸಿ ಬರಿಬೇಕಾಗತ್ತೆ. ಮೊದಲ ಪ್ರಶ್ನೆ MR equals ಅಂತ ಕೊಟ್ಟಿದ್ದಾರೆ. MRಿನ ಒಂದು ಸೂತ್ರ ಏನು ಅಂತ ಹೇಳಿದ್ರೆ delta TR divided by delta Q ಒಂದು, delta TR divided by delta Q. Next pi equals ಅಂತ ಕೊಟ್ಟಿದ್ದಾರೆ. ಪೈ ಈಕ್ವಲ್ಸ್ ಅಂತ ಹೇಳಿದ್ರೆ TR minus TC, TR minus TC. Next AR equals ಅಂತ ಕೊಟ್ಟಿದ್ದಾರೆ. ಆವರೇಜ್ ರೆವಿನ್ಯೂ ಅನ್ನು ಫೈಂಡ್ ಔಟ್ ಮಾಡುವ formula total revenue divided by quantity ಆಗುತ್ತೆ. ಹಾಗಾಗಿ TR divided by Q ಅಂತ ಬರಿಬೇಕು. ನೆಕ್ಸ್ಟು ಸಾಮಾನ್ಯ ಲಾಭ ಇಲ್ಲೇ ಇದೆ, ಸಾಮಾನ್ಯ ಲಾಭ, ಶೂನ್ಯ ಲಾಭ, ಪರಿಪೂರ್ಣ ಪೈಪೋಟಿ, ಪರಿಪೂರ್ಣ ಮಾಹಿತಿ, ಸರಿನಾ? ನೆಕ್ಸ್ಟು ಒಂದು ಅಂಕದ ಪ್ರಶ್ನೆಗಳು. ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಎಷ್ಟು ಕೇಳಿದ್ದಾರೆ ಅನ್ನೋದನ್ನು ಸರಿಯಾಗಿ ನೋಡ್ಕೊಳ್ಳಿ. 6 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲೇ ಪಾಸ್ ಮಾಡಿ ಈ ಪ್ರಶ್ನೆಗಳನ್ನ ಒಂದು ಕಡೆ ಬರ್ಕೊಂಡ್ರೂ ಅಡ್ಡಿ ಇಲ್ಲ. ಈ ಪ್ರಶ್ನೆಗೆ ಉತ್ತರವನ್ನು ನಾನಿವಾಗ ಹೇಳ್ತೀನಿ. ಈ 6 ಪ್ರಶ್ನೆಗಳು ಒಂದು ಅಂಕಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಇಂಪಾರ್ಟೆಂಟು. ಈ ಒಂದು ಪ್ರಶ್ನೆಗಳಲ್ಲಿ ತುಂಬ ರಿಪೀಟ್ ಆಗಿರುವಂಥ ಪ್ರಶ್ನೆ ಅಂತ ಹೇಳಿದ್ರೆ ಸೀಮಾಂತ ಆದಾಯ. ಬಟ್ ಈ ವರ್ಷ ಯಾವುದು ಬೇಕಾದರೂ ಕೇಳಬಹುದು, ಮಾಡೆಲ್ ಪೇಪರ್ ಬರೋವರೆಗೂ ಕೂಡ ಗೆಸ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಇಲ್ಲಿರುವಂತಹ 6 ಪ್ರಶ್ನೆಗಳಿಗೂ ರೆಡಿ ಆಗ್ತಾನೆ ಇರಿ, ಓಕೆನಾ? ಮೊದಲ ಪ್ರಶ್ನೆ, ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡುವ ಸೂತ್ರ, ಸರಾಸರಿ ಆದಾಯ ಅಂದರೆ AR, average revenue, ಕರೆಕ್ಟಾ? Average revenue equals total revenue divided by quantity, ಇದೇ ಫಾರ್ಮುಲಾ. ಇದೆಲ್ಲ ನಿಮಗೆ ಎಲ್ಲಿ ನೆನಪಿರುತ್ತೆ ಅಂತ ಹೇಳಿದ್ರೆ ಮೂರನೇ ಅಧ್ಯಾಯದಲ್ಲಿ AR, MR, TR ಇದನ್ನೆಲ್ಲ ನಾನು ಕ್ಯಾಲ್ಕುಲೇಟ್ ಮಾಡುವಾಗ ಫಾರ್ಮುಲಾಗಳನ್ನು ಹೇಳಿದ್ದೆ. ಸೊ ಆ ವಿಡಿಯೋಸ್ಗಳನ್ನ ಕರೆಕ್ಟಾಗಿ ವಾಚ್ ಮಾಡ್ಕೊಂಡು ಬಂದವರಿಗೆ ನೆನಪಿರುತ್ತೆ ಅಲ್ವಾ ಮಕ್ಕಳೇ? ನೆಕ್ಸ್ಟು ಒಂದು ಅಂಕದ ಪ್ರಶ್ನೆ, ಸೀಮಾಂತ ಆದಾಯವನ್ನು ವ್ಯಾಖ್ಯಾನಿಸಿ. ಸೀಮಾಂತ ಆದಾಯ ವ್ಯಾಖ್ಯಾನಿಸಿ ಅಂತ ಕೇಳಿದರೆ, ಉದ್ಯಮ ಘಟಕವು ತನ್ನ ಉತ್ಪನ್ನದ ಒಂದು ಹೆಚ್ಚುವರಿ ಘಟಕದ ಮಾರಾಟದಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳವನ್ನು ಸೀಮಾಂತ ಆದಾಯ ಎಂದು ಕರೆಯುತ್ತೇವೆ ಅನ್ನೋದನ್ನ ಬರಿಬೇಕು. ಅಲ್ಲಿಗೆ 2 ಪ್ರಶ್ನೆ ಆಯಿತು. ಮೂರನೇ ಪ್ರಶ್ನೆ, ಪೂರೈಕೆ ಎಂದರೇನು ಅಂತ ಇದೆ.
ಇದು ಹೋದ ವರ್ಷ ಕೊಟ್ಟಂತಹ ಒಂದು ಅಂಕದ ಪ್ರಶ್ನೆಗಳಲ್ಲಿ ಇರಲಿಲ್ಲ. ಒಂದು ಅಂಕದ ಪ್ರಶ್ನೆಗಳು ಹೋದ ವರ್ಷ ಐದಿತ್ತು, ಒಂದು ಎಕ್ಸ್ಟ್ರಾ ಆ್ಯಡ್ ಆಗಿದೆ. ಪೂರೈಕೆ ಎಂದರೇನು ಅಂತ ಹೇಳಿ, ನೀಡಿದ ಬೆಲೆ, ನೀಡಿದ ತಂತ್ರಜ್ಞಾನ ಮತ್ತು ನೀಡಿದ ಉತ್ಪಾದನಾಂಗಗಳ ಬೆಲೆಗಳಲ್ಲಿ ಉದ್ಯಮ ಘಟಕಗಳು ಮಾರಾಟ ಮಾಡಲು ಬಯಸುವ ಸರಕಿನ ಪ್ರಮಾಣವನ್ನು ಪೂರೈಕೆ ಎನ್ನುತ್ತಾರೆ. ನೆಕ್ಸ್ಟು ಒಂದು ಅಂಕದ ಮುಂದಿನ ಪ್ರಶ್ನೆ, ಸಾಮಾನ್ಯ ಲಾಭ ಎಂದರೇನು? ಸಾಮಾನ್ಯ ಲಾಭ ಎಂದರೆ ಒಂದು ಅಂಕಕ್ಕಾಗಿರೋದ್ರಿಂದ ಇಷ್ಟು ಉತ್ತರವನ್ನು ಬರೆದ್ರೆ ಸಾಕು. ಉದ್ಯಮ ಘಟಕವು ಅಸ್ತಿತ್ವದಲ್ಲಿರುವ ವ್ಯವಹಾರವನ್ನು ನಿರ್ವಹಿಸಿಕೊಂಡು ಹೋಗಲು ಅಗತ್ಯವಿರುವ ಕನಿಷ್ಠ ಲಾಭವನ್ನು ಸಾಮಾನ್ಯ ಲಾಭ ಎನ್ನುತ್ತೇವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅಸಾಮಾನ್ಯ ಲಾಭದ ಅರ್ಥ ನೀಡಿ. ಅಸಾಮಾನ್ಯ ಲಾಭ ಅಂತ ಹೇಳಿದ್ರೆ ಒಂದು ಉದ್ಯಮ ಘಟಕವು ಸಾಮಾನ್ಯ ಲಾಭಕ್ಕಿಂತ ಹೆಚ್ಚುವರಿಯಾಗಿ ಗಳಿಸುವ ಲಾಭವನ್ನು ಅಸಾಮಾನ್ಯ ಲಾಭ ಎನ್ನುತ್ತೇವೆ. ನೆಕ್ಸ್ಟು ಕೊನೆ ಪ್ರಶ್ನೆ, ತಂತ್ರಜ್ಞಾನದ ಪ್ರಗತಿಯಿಂದ ಉದ್ಯಮ ಘಟಕದ ಪೂರೈಕೆ ರೇಖೆಯು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ ಅಂತ ಇದೆ. ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದು. ತಂತ್ರಜ್ಞಾನದ ಪ್ರಗತಿಯಿಂದ ಉದ್ಯಮ ಘಟಕದ ಪೂರೈಕೆ ರೇಖೆಯು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ ಅಂತ ಕೇಳಿದ್ರೆ ನೀವು ಉತ್ತರವನ್ನ ಬಲ ಕಡೆಗೆ ಅಂತ ಬರಿಬೇಕು. ಹಾಗಾಗಿ ಇಲ್ಲಿ ಕಡೆಗೆ ಕೊಟ್ಟಿದ್ದಾರೆ ಅವರು. ಸೊ ಬಲಕ್ಕೆ ಪಲ್ಲಟಗೊಳ್ಳುತ್ತದೆ ಅಂತ ಬರೆದರೆ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟು ಈ ಅಧ್ಯಾಯದಲ್ಲಿ ಬರುವಂತಹ 2 ಅಂಕದ ಪ್ರಶ್ನೆಗಳು. ಟೋಟಲ್ ಆಗಿ 2 ಅಂಕದ ಪ್ರಶ್ನೆಗಳು 6 ಇದೆ. ಈ 6ರಲ್ಲಿ ಒಂದು ಲೆಕ್ಕ ಅಂತ ಹೇಳಿದ್ರೆ 5 ಥಿಯರಿ ಪ್ರಶ್ನೆಗಳು ಇದೆ. ಮೊದಲ ಥಿಯರಿ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕವೊಂದು ಲಾಭವನ್ನು ಗರಿಷ್ಠಗೊಳಿಸಲು ಅಗತ್ಯವಿರುವ ಷರತ್ತುಗಳನ್ನು ತಿಳಿಸಿ ಅಂತ ಹೇಳಿದೆ. ತುಂಬಾನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕ ಲಾಭವನ್ನು ಗರಿಷ್ಠಗೊಳಿಸಬೇಕು, ಹೆಚ್ಚುಗೊಳಿಸಬೇಕು ಅಂತ ಹೇಳಿದ್ರೆ ಏನೇನು ಷರತ್ತುಗಳು ಇದೆ ಅನ್ನೋದನ್ನ ಬರಿಬೇಕು. 4 ಷರತ್ತುಗಳಿದೆ. 2 ಅಂಕಕ್ಕಾಗಿರೋದ್ರಿಂದ 4 ಬರಿಬೇಕು. ಪ್ರತಿಯೊಂದು ಷರತ್ತಕ್ಕೂ ಅರ್ಧ ಅರ್ಧ ಅಂಕಗಳಂತೆ 2 ಅಂಕಗಳನ್ನು ಕೊಡ್ತಾರೆ. ಮೊದಲ ಷರತ್ತು, ಬೆಲೆಯು ಸೀಮಾಂತ ವೆಚ್ಚಕ್ಕೆ ಸಮನಾಗಿರಬೇಕು. ಬೆಲೆಯು ಸೀಮಾಂತ ವೆಚ್ಚಕ್ಕೆ ಸಮನಾಗಿರಬೇಕು. ಉತ್ಪನ್ನದ ಪ್ರಮಾಣ ಕ್ಯೂ ಕ್ವಾಂಟಿಟಿ 0ದಲ್ಲಿ ಸೀಮಾಂತ ವೆಚ್ಚವು ಇಳಿಕೆಯಾಗುತ್ತಿರುವುದಿಲ್ಲ. ಅಲ್ಪಾವಧಿಯಲ್ಲಿ ಬೆಲೆಯು ಸರಾಸರಿ ಬದಲಾಗುವ ವೆಚ್ಚಕ್ಕಿಂತ ಹೆಚ್ಚಾಗಿರಬೇಕು. ದೀರ್ಘಾವಧಿಯಲ್ಲಿ ಬೆಲೆಯು ಸರಾಸರಿ ವೆಚ್ಚಕ್ಕಿಂತ ಹೆಚ್ಚಾಗಿರಬೇಕು. ಇಲ್ಲಿ ಇದನ್ನು ಡಿನೋಟ್ ಮಾಡಿದ್ದೀನಿ, ಈ ರೀತಿಯಾಗಿ ಬರಿಬೇಕು. ಬೆಲೆಯು ಇಲ್ಲಿ ಕೂಡ ಅಲ್ಪಾವಧಿಯಲ್ಲಿ ಸರಾಸರಿ ಬೆಲೆಯು ಸರಾಸರಿ ಬದಲಾಗುವ ವೆಚ್ಚಕ್ಕಿಂತ ಹೆಚ್ಚಾಗಿರಬೇಕು ಅಂದರೆ ಹೆಚ್ಚು ಅನ್ನೋದನ್ನು ಕೊಟ್ಟಿದ್ದೀವಿ. ಬೆಲೆ ಅಂದ್ರೆ ಪ್ರೈಸು, ಹೌದಾ? ಸರಾಸರಿ ಬದಲಾಗುವ ವೆಚ್ಚ ಅಂತ ಹೇಳಿದ್ರೆ average variable cost, AVC. So ಈ ರೀತಿಯಾಗಿ ಬರೆದಿರುವಂಥದ್ದು 2 ಅಂಕದ ಪ್ರಶ್ನೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಸ್ಥಗಿತತೆಯ ಬಿಂದುವಿನ ಅರ್ಥವನ್ನು ನೀಡಿ. 2 ಅಂಕದ ಮುಂದಿನ ಪ್ರಶ್ನೆ, ಸ್ಥಗಿತತೆಯ ಬಿಂದುವಿನ ಅರ್ಥವನ್ನು ನೀಡಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ, ಅಲ್ಪಾವಧಿಯಲ್ಲಿ ಸೀಮಾಂತ ರೇಖೆಯು ಸರಾಸರಿ ಬದಲಾಗುವ ವೆಚ್ಚದ ರೇಖೆಯನ್ನು ಛೇದಿಸಿರುವ ಕನಿಷ್ಠ ಬಿಂದುವನ್ನು ಉದ್ಯಮ ಘಟಕದ ಸ್ಥಗಿತತೆಯ ಬಿಂದು ಎನ್ನುತ್ತೇವೆ. ಇದರ ಕೆಳಗೆ ಯಾವುದೇ ಉತ್ಪಾದನೆ ಇರುವುದಿಲ್ಲ. ದೀರ್ಘಾವಧಿಯಲ್ಲಿ LRAC ರೇಖೆಯು ಕನಿಷ್ಠ ಸ್ಥಗಿತತೆಯ ಬಿಂದುವಾಗಿದೆ ಅಂತ ಬರಿಬೇಕು.
ನೆಕ್ಸ್ಟು ಮೂರನೇ ಪ್ರಶ್ನೆ, ಸದವಕಾಶ ವೆಚ್ಚದ ಅರ್ಥವನ್ನು ಉದಾಹರಣೆ ಸಹಿತ ಬರೆಯಿರಿ. ಸೊ ಹೇಳ್ತಾ ಹೋಗ್ತಿದ್ದೀರಲ್ಲ ಮೇಡಮ್, ಯಾವುದಾದ್ರೂ ಇಂಪಾರ್ಟೆಂಟ್ ಹೇಳಿ ಅಂತ ಹೇಳಿದ್ರೆ ಇದು ಇಂಪಾರ್ಟೆಂಟು. ಸದವಕಾಶ ವೆಚ್ಚದ ಅರ್ಥ ಅಂತ ಹೇಳಿದ್ರೆ ಉದಾಹರಣೆ ಸಹಿತ ಬರಿಬೇಕು. 2 ಅಂಕಕ್ಕೆ ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು. ಕೆಲವು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ತ್ಯಜಿಸಿದ ಎರಡನೇ ಉತ್ತಮ ಆರ್ಥಿಕ ಚಟುವಟಿಕೆಯ ಗಳಿಕೆಯು ಸದವಕಾಶ ವೆಚ್ಚ ಆಗಿರುತ್ತದೆ. ಉದಾಹರಣೆಗೆ, ವ್ಯಕ್ತಿಯೊಬ್ಬ ತನ್ನ ಕುಟುಂಬ ವ್ಯವಹಾರದಲ್ಲಿ 1000 ರೂಪಾಯಿಗಳನ್ನು ಹೂಡಲು ನಿರ್ಧರಿಸಿದರೆ ಅದು ಶೂನ್ಯ ಗಳಿಕೆಯನ್ನು ನೀಡುತ್ತದೆ. ಅದನ್ನು ಬ್ಯಾಂಕಿನಲ್ಲಿ ಠೇವಣಿಯಾಗಿಟ್ಟರೆ ಶೇಕಡ 10ರಷ್ಟು ಬಡ್ಡಿಯು, ಅಂದರೆ 100 ರೂಪಾಯಿಯಷ್ಟು ಅವನ ಹೂಡಿಕೆಯು ಬಿಟ್ಟುಕೊಟ್ಟ ಗಳಿಕೆಯ ಅವಕಾಶ ವೆಚ್ಚವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳು. ಇದು ಕೂಡ ತುಂಬ ಇಂಪಾರ್ಟೆಂಟು. ಎರಡು ಅಂಶಗಳನ್ನ ಬರೆದ್ರಾಯ್ತು. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವಂತಹ ಅಂಶಗಳು ಎರಡಿದೆ. ಒಂದು ತಂತ್ರಜ್ಞಾನದ ಪ್ರಗತಿ, ಎರಡನೇದು ಆದಾನದ ಬೆಲೆಗಳು. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ತಂತ್ರಜ್ಞಾನದ ಪ್ರಗತಿ, ಆದಾನದ ಬೆಲೆಗಳು. ನೆಕ್ಸ್ಟು ಮುಂದಿನ ಪ್ರಶ್ನೆ, ಇದು ಒಂದು ಲೆಕ್ಕ ಇದೆ, ಹೇಳ್ತೀನಿ ಆಮೇಲೆ. ಇಲ್ಲಿ ಆರನೇ ಪ್ರಶ್ನೆ, ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತ ಹೇಳಿದ್ರೆ ಏನು ಅನ್ನೋದನ್ನ ಬರಿಬೇಕು. ಒಂದು ಸರಕಿನ ಬೆಲೆಯಲ್ಲಾದ ಬದಲಾವಣೆಗೆ ಆ ಸರಕಿನ ಪೂರೈಕೆಯ ಪ್ರಮಾಣದಲ್ಲಾಗುವ ಪ್ರತಿಕ್ರಿಯೆ ಮಾಪನವನ್ನು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ. ಇದಕ್ಕೆ ಸೂತ್ರವನ್ನು ಬರೆಯೋದಾದ್ರೆ, ಸರಕಿನ ಪೂರೈಕೆಯಲ್ಲಾದ ಶೇಕಡವಾರು ಬದಲಾವಣೆ ಭಾಗಿಸು ಸರಕಿನ ಬೆಲೆಯಲ್ಲಾದ ಶೇಕಡವಾರು ಬದಲಾವಣೆ ಹಾಕೋದನ್ನು ನೆನ್ಪಿಟ್ಕೊಳ್ಳಿ. Elasticity of supply ES equals AQ divided by Q into P by delta P equals ಸರಕಿನ ಪೂರೈಕೆಯಲ್ಲಾದ ಶೇಕಡವಾರು ಬದಲಾವಣೆ ಹಾಗೂ ಸರಕಿನ ಬೆಲೆಯಲ್ಲಾದ ಶೇಕಡವಾರು ಬದಲಾವಣೆ. ಸೊ ಇದಿಷ್ಟು ಕೂಡ 2 ಅಂಕದ ಪ್ರಶ್ನೆಗಳು. ಇಲ್ಲಿ 2 ಅಂಕದ ಒಂದು ಲೆಕ್ಕ ಇದೆ, ಸರಿಯಾಗಿ ನೋಡ್ಕೊಳ್ಳಿ. ಈ ಲೆಕ್ಕವನ್ನು ಯಾವ ರೀತಿ ಮಾಡೋದು ಅಂತ ಇವಾಗಲೇ ಹೇಳ್ತೀನಿ. ದೊಡ್ಡ ಲೆಕ್ಕಗಳೇನಿದೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಈಗಾಗಲೇ ಹೇಳಿರುವಂತೆ ವಿಡಿಯೋ 1, 2, 3ಯಲ್ಲಿ ಬರುವಂಥದ್ದು 3 ದೊಡ್ಡ ಲೆಕ್ಕಗಳು, ಆಯ್ತಾ? ಇಬ್ಬರು ಉತ್ಪಾದಕರ ಪೂರೈಕೆ ರೇಖೆಗಳು ಕ್ರಮವಾಗಿ S1 ಬ್ರಾಕೆಟಲ್ಲಿ ಪಿ ಕೊಟ್ಟು P minus 20 ಕೊಟ್ಟಿದ್ದಾರೆ, S2 P ಅನ್ನು P minus 10 ಕೊಟ್ಟಿದ್ದಾರೆ. ಒಂದು P minus 20 ಇದೆ, ಇನ್ನೊಂದು P minus 10 ಇದೆ, ಓಕೆನಾ? ಇದನ್ನು 2 ಮಾರ್ಕ್ಸಿಗೆ ಕೇಳಿದಾಗ ಯಾವ ರೀತಿಯಾಗಿ ಬರಿಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಫಸ್ಟು ಲೆಕ್ಕದಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೋ ಅದನ್ನು ಬರ್ಕೊಳ್ತಾ ಇದ್ದೀನಿ. S1 P ಕೊಟ್ಟಿದ್ದಾರೆ. S1 P ಎಷ್ಟು ಕೊಟ್ಟಿದ್ದಾರೆ? ಅವ್ರು ಕೊಟ್ಟಿರುವಂಥದ್ದು P minus 20 ಕೊಟ್ಟಿದ್ದಾರೆ, ಹಾಗೆ ಬರ್ಕೊಳ್ಳಿ. ನೆಕ್ಸ್ಟು S2 P ಕೊಟ್ಟಿದ್ದಾರೆ, P minus 10 ಅಂತ ಕೊಟ್ಟಿದ್ದಾರೆ, ಸರಿನಾ? ಇದಿಷ್ಟು ಲೆಕ್ಕದಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಷನ್ನು. ಈ ರೀತಿ ಕೊಟ್ಟಾಗ ನಾವು ಫಾರ್ಮುಲಾನ ಬರ್ಕೊಳ್ಬೇಕು. SMP Equals S1P plus S2P ಎರಡೂ ಆ್ಯಡ್ ಮಾಡಿದರೆ ಮುಗೀತು. ಹಾಗಾದರೆ ಆ್ಯಡ್ ಮಾಡೋದು ಹೇಗೆ? S1P ಅಂತ ಹೇಳಿದ್ರೆ P minus 20 plus S2P ಅಂತ ಹೇಳಿದ್ರೆ P minus 10, ಕರೆಕ್ಟಾ? ಇವಾಗ ನೋಡಿ, ಇಲ್ಲಿ ಪಿ ಇದೆ, ಇಲ್ಲಿ ಪಿ ಇದೆ, ಇಲ್ಲೇನೂ ಇಲ್ಲ ಅಂದರೆ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ. ಪ್ಲಸ್ ಪ್ಲಸ್ಸು ಏನಿರುತ್ತೆ? ಇಂಟು ಅಲ್ಲ ಇದು. ಇಂಟು ಇದ್ದರೆ P into P P square ಆಗ್ತಿತ್ತು. ಇದು ಪ್ಲಸ್ ಇದು. ಇಲ್ಲೊಂದು ಪಿ ಇದೆ, ಇಲ್ಲೊಂದು ಪಿ ಇದೆ. ಎರಡು ಪಿ ಸೇರಿದ್ರೆ ಎಷ್ಟಾಗುತ್ತೆ? ಪಿ ಹಿಂದೆ ಇರುವ ಚಿಹ್ನೆಯನ್ನು ನೋಡಬೇಕು. ಎರಡು ಪಿ ಆಯಿತು, ಎರಡು ಪಿ. ನೋಡಿ ಇವಾಗ, ಈಗ ನಂಬರು 20 ಮೈನಸ್ಸು, ಇಲ್ಲಿ ಮೈನಸ್ ಇದೆ, 20 ಹಿಂದೆ ಮೈನಸ್ ಇದೆ, 10 ಹಿಂದೆನೂ ಕೂಡ ಮೈನಸ್ ಇದೆ. ರೂಲ್ಸ್ ಏನು ಹೇಳುತ್ತೆ ಅಂತ ಹೇಳಿದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಹೇಳುತ್ತೆ. ಆದ್ರೆ ಸೈನ್ ಮಾತ್ರ ಮೈನಸ್ ಬರಿತೀವಿ. ಎರಡೂ ಕಡೆ ಮೈನಸ್ ಇದ್ದಾಗ ಅದನ್ನು ಕೂಡಿಸ್ಬೇಕು ಅನ್ನೋದನ್ನ ಹೇಳುತ್ತೆ. ಅಲ್ಲಿಗೆ ಮೈನಸ್ 20 ಮೈನಸ್ 10, 20 10 30. ಯಾಕೆ ಕೂಡಿಸಿದ್ದು ಅಂದರೆ ಮೈನಸ್ ಇಂಟು ಮೈನಸ್ಸು ಪ್ಲಸ್ ಆಗುತ್ತೆ, ಬಟ್ ಚಿಹ್ನೆಯನ್ನು ನಾವು ಮೈನಸ್ಸೇ ಬರಿತೀವಿ. ಸೊ ಇಷ್ಟು ಬರೆದ್ರೆ ಆಯಿತು 2 ಮಾರ್ಕ್ಸಿಗೆ, ಇಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ 4 ಅಂಕದ ಬಹುಮುಖ್ಯ ಪ್ರಶ್ನೆಗಳು ಮತ್ತು 6 ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು, ಲೆಕ್ಕಗಳನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.